ತೊಲಗಿಸಿ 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 ನಮ್ಮ ಆಟೋ ಚಾಲಕರಿಗೆ ನ್ಯಾಯ ಕೊಡಿಸಿ.
ಸ್ಟ್ರೈಕ್ ಉದ್ದೇಶ ಏನು ಸರ್?
ಸರ್, ನಮಗೆ ಆಟೋ ಚಾಲಕರಿಗೆ ಅನ್ಯಾಯ ಮಾಡ್ತಿದ್ದಾರೆ ಸರ್, ಸರಿನಾ? ಈ Rapido ಕಂಪ್ನಿ ಅನ್ನೋದು ಬಂದು ದರಿದ್ರ ಟೂ ವೀಲರ್ಗಳು ಬಿಟ್ಟು ನಮ್ಮ ಆಟೋ ಚಾಲಕರು ಹೊಟ್ಟೆ ಮೇಲೆ ಹೊಡಿತಿದ್ದಾರೆ. ಎಷ್ಟೋ ಜನ ಆಟೋ ಡ್ರೈವರ್ಗಳು ಇವತ್ತು ಬೀದಿ ಪಾಲಾಗ ಕಾರಣನೇ ಈ Rapido ಕಂಪ್ನಿನ. ನಾವು ಕೇಳ್ತಾ ಇರೋದೇನು, ಈ Rapido ಬೈಕ್ ನ ಬ್ಯಾನ್ ಮಾಡಿ ಅಂತ ಕೇಳ್ತಾ ಇದೀವಿ, ಸರಿನಾ? ಎಷ್ಟೋ ಕಡೆ Rapido ಬೈಕಲ್ಲಿ ಬಿದ್ದು ಸತ್ತಿರೋ ಕೂಡ ಉದಾಹರಣೆ ಇದೆ. ಅವ್ರ ಫ್ಯಾಮಿಲಿಗೆ ಬಂದು ಯಾರು ಒಂದು ಉದಾಹರಣೆನೂ ಕೊಟ್ಟಿಲ್ಲ ಸರ್. ಇದಕ್ಕೆಲ್ಲ ಕಾರಣ ಯಾರು? ನಾವು ಸರ್ಕಾರ ಕೇಳ್ತಾ ಇರೋದು ಇಷ್ಟೇ, ಆಟೋ ಚಾಲಕರಿಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದೀವಿ ಹೊರತು ಬೇರೆ ಏನು ಉದ್ದೇಶಕ್ಕಲ್ಲ.
ಇವಾಗ ಇಷ್ಟು ಪ್ರಾಣ ಆಟೋದವ್ರು ಎಲ್ಲ ಪ್ರಾಣ ತಕ್ಕೋತಾ ಇದ್ರು, ಎಂತಿಗೆ ವಿಷ ಕುಡಿತಾ ಇದ್ರು. ಯಾರಿಗಾದ್ರೂ ಒಂದೊಂದು ರೂಪಾಯಿ ಮುಖ್ಯನೇ ಸರ್. ಇಲ್ಲಿ ಯಾರು ಸಾವಿರ ರೂಪಾಯಿ ದುಡಿಯೋರೆಲ್ಲ ಇವಾಗ ಐನೂರು ರೂಪಾಯಿ ದುಡಿಯೋಕೆ ಕಷ್ಟ ಆಯ್ತು. ಹತ್ತು ಸಾವಿರ ರೂಪಾಯಿ ಸರ್ ಒಂದೊಂದು ಗಾಡಿ ಫೈನಾನ್ಸ್ ಕಟ್ಬೇಕಂದ್ರೆ ಯಾರು ಯಾರು ಬರ್ತಾರೆ ಸರ್? ಇವಾಗ ಸರ್ಕಾರ ಬಂದು ನೋಡ್ತಾರ ಸರ್ ನಮ್ಮನ್ನ? ಇಲ್ಲಿರೋ ಬಂದು ಆಟೋದವ್ರಿಗೆಲ್ಲ ಏನೇ ಕಷ್ಟ ಇದ್ರು ಸರ್ಕಾರ ಬಂದು ನೋಡ್ತಾರಾ? ಎಲ್ಲಿಲ್ಲ, Rapido ಬಂದು ನೋಡ್ತಾರ ಎಲ್ರಿ
ಸರ್? ಈಗ Rapido ಬೈಕ್ ಹೋಗಿ ಆಕ್ಸಿಡೆಂಟ್ ಆಗಿ ಕೆಳಗೆ ಬಿದ್ದಿದ್ರು ಅದೇ ಆಟೋ ಡ್ರೈವರೇ ಬಂದು ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಸರ್, ಬೇರೆ ಇನ್ಯಾರು ಕರ್ಕೊಂಡು ಹೋಗಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಒಬ್ಬ ಡ್ರೈವರ್ ಅವ್ನು Rapido ಬೈಕ್ ಅಂತ ಬರ್ತಾನೆ ಗೊತ್ತಾ, ರೋಡಲ್ಲಿ ಯಾರಿಗೋ ಗುದ್ದು ಸತ್ತೋದ ಇಲ್ಲ ಬಿದೋದ ಅಂತವನ್ನ ಆಟೋದಲ್ಲಿ ಕರ್ಕೊಂಡೋಗಿ ನಾವು ಹಾಸ್ಪಿಟಲ್ ಸೇರಿಸ್ತೀವಿ. ಮಾನವೀಯತೆ ಸರ್ ನಮ್ಗೆ. ನಾವು ಕೇಳ್ತಾ ಇರೋದು ಸರ್ಕಾರಕ್ಕೆ, ಬೇಡ ಸ್ವಾಮಿ ಆ್ಯಪ್ ನಮ್ಗೆ ಅನ್ಯಾಯ ಆಗ್ತಿದೆ, ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇರೋ ಹೊರತು ಬೇರೆ ಏನು ದೌರ್ಜನ್ಯನೂ ಮಾಡ್ತಾರ, ನಾವೇನು ಕೇಳ್ತಾ ಇಲ್ಲ. ಇದ್ರ ಮೇಲೆ ನೀವು ಸ್ಪಂದಿಸಿಲ್ಲ ಅಂದ್ರೆ ಇವತ್ತು ಇಲ್ಲಿ ಆರ್ ಆರ್ ನಗರದಲ್ಲಿ ಮಾಡಿದೀವಿ, ನಾಳೆ ವಿಧಾನಸೌಧದ ಮುಂದೆ ಮಾಡ್ಬೇಕಾಗುತ್ತೆ, ನಾಳೆ ಹೈಕೋರ್ಟ್ ಮುಂದೆ ಮಾಡ್ಬೇಕಾಗುತ್ತೆ, ಇಲ್ಲ ಅಂದ್ರೆ ಸಿಎಂ ಮನೆ ಮುಂದೆ ಕುತ್ಕೊಂಡ್ ಮಾಡ್ಬೇಕಾಗುತ್ತೆ, ಇಲ್ಲ ರೋಡಲ್ಲೇ ಕುತ್ಕೊಂಡು ಸ್ಟ್ರೈಕ್ ಮಾಡ್ಬೇಕಾಗುತ್ತೆ.
This is Bangalore Headlines, your source for the latest news and alerts from across the city.
ತೊಲಗಿಸಿ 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 ನಮ್ಮ ಆಟೋ ಚಾಲಕರಿಗೆ ನ್ಯಾಯ ಕೊಡಿಸಿ, ನಮ್ಮ ಆಟೋ ಚಾಲಕರಿಗೆ ನ್ಯಾಯ ಕೊಡಿಸಿ, ನಮ್ಮ ಆಟೋ ಚಾಲಕರಿಗೆ ನ್ಯಾಯ ಕೊಡಿಸಿ. ಧಿಕ್ಕಾರ ಧಿಕ್ಕಾರ
ಸರ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಸ್ಟ್ರೈಕ್ ಉದ್ದೇಶ ಏನು ಸರ್?
ಸರ್, ನಮಗೆ ಆಟೋ ಚಾಲಕರಿಗೆ ಅನ್ಯಾಯ ಮಾಡ್ತಿದ್ದಾರೆ ಸರ್, ಸರಿನಾ? ಈ Rapido ಕಂಪ್ನಿ ಅನ್ನೋದು ಬಂದು ದರಿದ್ರ ಟೂ ವೀಲರ್ಗಳು ಬಿಟ್ಟು ನಮ್ಮ ಆಟೋ ಚಾಲಕರು ಹೊಟ್ಟೆ ಮೇಲೆ ಹೊಡಿತಿದ್ದಾರೆ. ಎಷ್ಟೋ ಜನ ಆಟೋ ಡ್ರೈವರ್ಗಳು ಇವತ್ತು ಬೀದಿ ಪಾಲಾಗ ಕಾರಣನೇ ಈ Rapido ಕಂಪ್ನಿನ. ನಾವು ಕೇಳ್ತಾ ಇರೋದೇನು, ಈ Rapido ಬೈಕ್ನ ಬ್ಯಾನ್ ಮಾಡಿ ಅಂತ ಕೇಳ್ತಾ ಇದೀವಿ, ಸರಿನಾ? ಎಷ್ಟೋ ಕಡೆ Rapido ಬೈಕಲ್ಲಿ ಬಿದ್ದು ಸತ್ತಿರೋ ಕೂಡ ಉದಾಹರಣೆ ಇದೆ. ಅವ್ರ ಫ್ಯಾಮಿಲಿಗೆ ಬಂದು ಯಾರು ಒಂದು ಉದಾಹರಣೆನೂ ಕೊಟ್ಟಿಲ್ಲ ಸರ್. ಇದಕ್ಕೆಲ್ಲ ಕಾರಣ ಯಾರು? ನಾವು ಸರ್ಕಾರಕ್ಕೆ ಕೇಳ್ತಾ ಇರೋದು ಇಷ್ಟೇ, ಆಟೋ ಚಾಲಕರಿಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದೀವಿ ಹೊರತು ಬೇರೆ ಏನು ಉದ್ದೇಶಕ್ಕಲ್ಲ. ಅರ್ಥ ಮಾಡ್ಕೊಳ್ಳಿ ಸ್ವಾಮಿ, ನಾವು ಉಪವಾಸ ಇದ್ದೀವಿ, ನಮ್ಮನೆ ಕಷ್ಟ ನಾವು ಯಾರಿಗೆ ಹೇಳೋಣ, ಸರಿನಾ? ನಾವು ಆಟೋ ಇ ಎಮ್ I ಕೊಟ್ಟಿಲ್ಲ ಅಂದ್ರೆ ಗಾಡಿಗಳು ರೋಡಲ್ಲಿ ಸೀಸ್ ಮಾಡ್ತಿದ್ದಾರೆ. ಈ ಕಡೆ ಫೈನಾನ್ಸರ್ಗಳು ಮನೆ ಬಾಗ್ಲ ಹತ್ರ ಬರ್ತಿದ್ದಾರೆ. ನಾವೇನಂತ ಮಾಡಬೇಕು ನೀವೇ ಅರ್ಥ ಮಾಡ್ಕೊಳ್ಳಿ. ನಮ್ಮ ಆಟೋ ಚಾಲಕರಿಗೆ ನ್ಯಾಯ ಸಿಗೋ ಗಂಟ ಈ ಹೋರಾಟ ಮಾಡ್ತಾನೆ ಇರ್ತೀವಿ. ಧಿಕ್ಕಾರ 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 ಧಿಕ್ಕಾರ.
ಸರ್, ಸರ್ಕಾರ ಹೇಳ್ತೈತೆ ನಾವೇನು ಅನುಮತಿ ಕೊಟ್ಟಿಲ್ಲ ಅಂತಾರೆ.
ಸರ್ ಒಂದ್ ನಿಮಿಷ, ಇವಾಗ ಅನುಮತಿ ಕೊಟ್ಟಿಲ್ಲ ಅಂದ್ರೆ ಇಷ್ಟು ಡೇಟ್ ಡೇಟ್ಗಳು ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗೋಕೆ ಏನಿಲ್ಲ. ಒಂದ್ ನಿಮಿಷ ಸ್ಟಾಪ್ ಮಾಡ್ಬೇಕನ್ನೋರು ಇದ್ದಿದ್ರೆ ಅವ್ರು ಸ್ಟಾರ್ಟಿಂಗ್ಗೆ ಪೋಸ್ಟ್ಪೋನ್ ಮಾಡಿದ್ರು ಗೊತ್ತಾ, ಅವತ್ತೇ ಅವ್ರು ಸ್ಟಾಪ್ ಮಾಡ್ಬೋದಾಯ್ತು. ಇವಾಗ ಇಷ್ಟು ಪ್ರಾಣ ಆಟೋದವ್ರು ಎಲ್ಲ ಪ್ರಾಣ ತಕ್ಕೋತಾ ಇದ್ರು, ಎಂತಿಗೆ ವಿಷ ಕುಡಿತಾ ಇದ್ರು. ಯಾರಿಗಾದ್ರೂ ಒಂದೊಂದು ರೂಪಾಯಿ ಮುಖ್ಯನೇ ಸರ್. ಇಲ್ಲಿ ಯಾರೂ ಸಾವಿರ ರೂಪಾಯಿ ದುಡಿಯೋರೆಲ್ಲ ಇವಾಗ ಐನೂರು ರೂಪಾಯಿ ದುಡಿಯೋಕೆ ಕಷ್ಟ ಆಯಿತು. ಹತ್ತು ಸಾವಿರ ರೂಪಾಯಿ ಸರ್ ಒಂದೊಂದು ಗಾಡಿ ಫೈನಾನ್ಸ್ಗಳು ಕಟ್ಬೇಕಂದ್ರೆ ಯಾರು ಯಾರು ಬರ್ತಾರೆ ಸರ್? ಇವಾಗ ಸರ್ಕಾರ ಬಂದು ನೋಡ್ತಾರಾ ಸರ್ ನಮ್ಮನ್ನ? ಇಲ್ಲಿರೋರು ಬಂದು ಆಟೋದವ್ರಿಗೆಲ್ಲ ಏನೇ ಕಷ್ಟ ಇದ್ರು ಸರ್ಕಾರ ಬಂದು ನೋಡ್ತಾರಾ? ಎಲ್ಲಿಲ್ಲ ಇಲ್ಲ ರ್ಯಾಪಿಡೋದವ್ರು ಬಂದು ನೋಡ್ತಾರಾ ಹೇಳ್ರಿ?
ಸರ್, ಮೈಸೂರಲ್ಲಿ ರ್ಯಾಪಿಡ್ ಬನ್ನಿ ಬನ್ನಿ ಮುಂದೆ ಬನ್ನಿ.
ಮಾತ್ರ ಈ ಆಟೋದವ್ರ ಲೆಕ್ಕ. ಎಲೆಕ್ಷನ್ ಬಂದಾಗ ಮಾತ್ರ ಆಟೋದವ್ರನ್ನ ಕರೀತಾರೆ. ಎಲೆಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಆಟೋದವ್ರಿಗೂ ಸರ್ಕಾರದವ್ರಿಗೂ ಸಂಬಂಧ ಇಲ್ಲದವ್ರ ಥರನೇ ನೋಡೋದು. ಆಟೋದವ್ರು ನೋಡಿದ್ರೆ ಯಾವಾಗ್ಲೂ ಏನೋ ರೌಡಿಗಳ ಥರನೇ ಟ್ರೀಟ್ ಮಾಡೋದು. ಹಂಗಾರೆ ರ್ಯಾಪಿಡೋದವ್ರು ಯಾರು ರೌಡಿಗಳಿಲ್ವಾ? ರ್ಯಾಪಿಡೋದಲ್ಲಿ ಯಾರು ಆವಾಜ್ ಹಾಕಲ್ವಾ? ಹಾಂ, ರ್ಯಾಪಿಡೋದಲ್ಲಿ ರೇಪ್ ರೇಪ್ ಕೇಸ್ ನಡೆದಿಲ್ವಾ? ಈಗ ಯಾವುದೋ ಮೊನ್ನೆ ವೀಡಿಯೋ ನೋಡಿದೆ, ರ್ಯಾಪಿಡೋದವ್ನು ಯಾರೋ ಹುಡುಗಿ ಕೈ ಹುಡುಗಿ ಮೇಲೆ ಕೈ ಹಾಕ್ಕೊಂಡಿದ್ದ. ಅದೆಲ್ಲ ಯಾರು ನೋಡ್ತಾರೆ? ಇದು ಕ ಸರ್ಕಾರದವ್ರಿಗೆ ಅದೆಲ್ಲ ಕಣ್ಣಿಗೆ ಕಾಣಿಸಲ್ವಾ?
ಬೊಮ್ಮನಹಳ್ಳಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ, ಸ್ಪಾಟ್ ಔಟ್ ಇಬ್ರು. ಅದ್ರ ಬಗ್ಗೆ ಯಾರು ಮಾತಾಡಿಲ್ಲ ಮೀಡಿಯಾದಲ್ಲಿ.
ಸರ್, ನಾವು ಕೇಳ್ತಾ ಇರೋದು ನಮ್ಮ ಆಟೋ ಚಾಲಕರಿಗೆ ನ್ಯಾಯ ಕೊಡಿಸಿ ಅಂತಾನೆ ಈ ಹೋರಾಟ ಮಾಡ್ತಾ ಇರೋದು ಹೊರತು ಬೇರೆ ಏನೂ ಅಲ್ಲ ಸರ್. ಮೈಸೂರಲ್ಲಿ ಹೋರಾಟ ಮಾಡಿದ್ದಾರೆ, ಪ್ರತಿ ಚಾಲಕರು ನಿಂತ್ಕೊಂಡು ಒಗ್ಗಟ್ಟಾಗಿದ್ದಾರೆ ಸರ್. ನಮ್ಮ ಬೆಂಗಳೂರಲ್ಲಿ ಯಾರೂ ಬರ್ತಾ ಇಲ್ಲ, ತೊಂದರೆ ಇಲ್ಲ ಸರ್. ಯಾವ ಸಂಘಟನೆನೂ ಬರ್ತಾ ಇಲ್ಲ, ಯಾವ ಡ್ರೈವರ್ಗಳು ಬರ್ತಾ ಇಲ್ಲ, ನಮ್ಮ ಸಪೋರ್ಟ್ಗೂ ಬರ್ತಾ ಇಲ್ಲ, ತೊಂದರೆ ಇಲ್ಲ. ನಾವೇನಾದ್ರು ನಮ್ಮ ಹೆಂಡತಿ ಮಕ್ಕಳು ಬೀದಿ ಪಾಲಾಗಿದ್ರೆ ಉಪವಾಸ ನಮ್ಗಿದ್ದೀವಿ, ಹಸು ಏನು ಅಂತ ನಮಗೂ ಗೊತ್ತು ಸರ್. ನಾವು ಬೀದಿ ನಿಂತ್ಕೊಂಡು ಹೋರಾಟ ಮಾಡೋಕ್ಕೂ ರೆಡಿ ಇದ್ದೀವಿ. ನಾವು ಸರ್ಕಾರ ಕೇಳ್ತಾ ಇರೋದೇನು ಅಂದ್ರೆ, ಇವತ್ತು ನಿಂತು ಆರ್ ಆರ್ ನಗರದಲ್ಲಿ ಸ್ಟ್ರೈಕ್ ಮಾಡ್ತಾ ಇದೀವಿ. ನಾಳೆ ದಿವಸ ವಿಧಾನಸೌಧದ ಮುಂದೆ ಮಾಡ್ಬೇಕಾಗುತ್ತೆ, ಸಿ ಎಂ ಮನೆ ಮುಂದೆ ಮಾಡ್ಬೇಕಾಗುತ್ತೆ, ಇಲ್ಲ ನಡು ರೋಡಲ್ಲಿ ಆಟೋ ಬಿಟ್ಬಿಟ್ಟು ಸ್ಟ್ರೈಕ್ ಮಾಡ್ಬೇಕಾಗುತ್ತೆ. ಅವಾಗಾರು ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನೋಡಿ, ನಾವು ವಿಷ ಕುಡಿದು ಸಾಯಬೇಕಾಗುತ್ತೆ. ಅದಕ್ಕೆ ಕಾರಣ ಸರ್ಕಾರನೇ ಅಂತ ಹೇಳ್ತೀನಿ ಸರ್. ಯಾಕಂದ್ರೆ ಎಷ್ಟೋ ಚಾಲಕರು ಇವತ್ತು ಬೀದಿ ಪಾಲಾಗಿದ್ದಾರೆ, ಅದಕ್ಕೆ ಯಾರು ಬಂದು ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇಲ್ಲ.
ಸರ್, ಆಲ್ರೆಡಿ ಒಬ್ರು ಚಾಲಕರು ವಿಷ ಕುಡಿದಿದ್ದಾರೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ.
ಹೌದು ಸರ್.
ಸರ್ ನೋಡಿ, ನಮ್ಮ ಒಬ್ಬ ಚಾಲಕ ಆಲ್ರೆಡಿ ಬಂದು ವಿಷ ಕುಡಿದಿದ್ದಾರೆ, ಆ ವಿಡಿಯೋ ಕೂಡ ವೈರಲ್ ಆಗ್ತಿದೆ. ಯಾವ ಸರ್ಕಾರ ಆಗಿರ್ಬೋದು, ಯಾವ ಆರ್ ಟಿ ಒ ಸಚಿವರಾಗಿರ್ಬೋದು, ಯಾರು ಬಂದು ಸ್ಪಂದಿಸ್ತಾ ಇಲ್ಲ ಸರ್.
ಸರ್, ಒಬ್ಬ ಚಾಲಕ ಅದು ವಿಡಿಯೋದಲ್ಲಿ ಮಾಡಿದ್ಕೆ ಒಬ್ಬರು ಅನ್ಬಿಟ್ಟು ಇವಾಗ ನಿಮ್ಗೆ ಗೊತ್ತಾಗಿರೋದು. ಇದು ಗೊತ್ತಾಗಲ್ಲ ಮುಂಚೆನೆ ಎಷ್ಟು ಜನ ಸತ್ತಿದ್ರು ಅನ್ಬಿಟ್ಟು ಯಾರಿಗಾನ ಗೊತ್ತಾ? ಇವಾಗ ಅವ್ರು ಒಂದು ವಿಡಿಯೋ ಮಾಡಿ ವೈರಲ್ ಆಗಿದ್ದಕ್ಕೆ ಇವಾಗ ಸರ್ಕಾರ ನೋಡ್ತಾರ. ಅದು ಎಷ್ಟು ಜನ ಸತ್ತಾಗ ನೇಣು ಹಾಕೊಂಡ್ಬಿಟ್ಟು ಎಲ್ಲ ಸತ್ತೋಗಿದ್ರು. ಎಂದಿಗೆ ಆಟೋದವ್ರಿಗೆ ಡ್ಯೂಟಿಗಳಿಲ್ಲ. ಈ Rapido Rapido ಬಂದಾದ್ಮೇಲಿಂದ ಸರ್ ನಮಗೆ ಹೆವಿ ಪ್ರಾಬ್ಲಮ್ಗಳು ಆಗ್ತಾ ಇರೋದು. ಫಸ್ಟು ಒಂದು ನಾವು ಕೇಳ್ತಾ ಇರೋದು ಒಂದೇ, ಆ ಬೈಕ್ ಟ್ಯಾಕ್ಸಿ ಆದ್ರೆ ಕ್ಯಾನ್ಸಲ್ ಅನ್ನ ಮಾಡಿಸಿ, ಇಲ್ಲ ನಾವು ಒಂದು ರೂಪಾಯಿ ಟ್ಯಾಕ್ಸ್ಗಳು ಕಟ್ಟಲ್ಲ, ಒಂದು ಲೋನ್ ಕಟ್ಟಲ್ಲ.
ಸರ್, ಮೈಸೂರಲ್ಲಿ ಬ್ಯಾಕ್ ಬೈಕ್ ಟ್ಯಾಕ್ಸಿಗಳೆಲ್ಲ ಸೀಸ್ ಮಾಡಿದ್ದಾರೆ ಪೊಲೀಸರು.
ಸರ್ ಅಲ್ಲಿ ಸೀಸ್ ಮಾಡಿದ್ದಾರೆ ಸರ್. ಬೆಂಗಳೂರಲ್ಲಿ ಮಾಡಕ್ಕೋರೆ ಒಬ್ಬೊಬ್ಬ ಡ್ರೈವರ್ ಮೇಲೂ ಕೇಸ್ ಹಾಕ್ತಾರೆ, ಸರಿನಾ? ಬೈಕ್ನ ನೀವು ಮುಟ್ಟಂಗೆ ಇಲ್ಲ, ಅದನ್ನ ಇದು ಮಾಡಂಗೂ ಇಲ್ಲ ಅಂತ ಕೇಳ್ತಾರೆ. ನಾವೇನ್ ಮಾಡೋಣ ಮತ್ತೆ ಸರ್? ನಮ್ಮ ಮೇಲೆ ಕೇಸ್ ಹಾಕಿದ್ರೆ ನಮ್ಮ ಹೆಂಡತಿ ಮಕ್ಳ ಕತೆ ಹೆಂಗೆ ಸರ್? ಮತ್ತೆ ನಾವು ಅದನ್ನ ಕೇಳ್ತಾ ಇರೋದು ಇವಾಗ. ನಾವು ಆಟೋ ಚಾಲಕರು ದುಡಿಯೋ ಕೈನೂ ಕಿತ್ಕೊಂಡಿದ್ದೀರಾ, ಹೊಟ್ಟೆ ಪಾಡು ಅನ್ನನೂ ಕಿತ್ಕೊಂಡಿದ್ದೀರಾ, ಮತ್ತೆ ಏನ್ ಮಾಡ್ಬೇಕು ಅಂತ ಕಾಯ್ತಾ ಇದ್ದೀರಾ ನೀವು ಸರ್ಕಾರ ಅಂತ ನಮ್ಗೆ ಗೊತ್ತಾಗ್ತಿಲ್ಲ, ಸರಿನಾ? ಮೆಟ್ರೋ ಪೂರ್ತಿ ಮಾಡಿದ್ದೀರಾ, ನಮ್ಮ ಬಾಯಿ ಶಂಕರಣ್ಣನ ಹೆಸರು ಕೂಡ ಹಾಕಿಲ್ಲ. ಅದು ಅನ್ಯಾಯ ತಾನೇ ಮಾಡ್ತಾ ಇರೋದು ಆಟೋ ಚಾಲಕರಿಗೆ ಸರ್. ಎಷ್ಟೋ ಬೆಂಗಳೂರಲ್ಲಿ ಮೆಟ್ರೋ ಬಂದೈತೆ, ಒಂದು ಮೆಟ್ರೋ ಸ್ಟೇಷನ್ಗಾರು ನಮ್ಮ ಬಾಯಿ ಶಂಕರಣ್ಣನ ಹೆಸರು ಕೊಡ್ಬೋದಾಗಿತ್ತಲ್ಲ ಅವರು.
ಎಷ್ಟೋ ಆಟೋ ಚಾಲಕರಿಗೆ ಅನ್ಯಾಯನೇ ಸರ್ ಮಾಡ್ತಾ ಇರೋದು ಈ ಸರ್ಕಾರಕ್ಕೆ.
ಎಲೆಕ್ಟ್ರಾನ್ ಸಿಟಿ ಎಲೆಕ್ಟ್ರಾನ್ ಸಿಟಿ ಲೈನಲ್ಲಿ ಎಷ್ಟೋ ಮೆಟ್ರೋಗಳು ಹೊಸ ಓಪನ್ ಮಾಡಿದ್ರು. ಅವರು ಒಂದೇ ಒಂದು ಜಾಗದಲ್ಲಿ ನಮ್ಮ ಬಾಸ್ ಹೆಸರು ಈ ಬ್ಲೂ ಪ್ರಿಂಟ್ ತಗೊಬಂದ್ರೆ ನಮ್ಮ ಬಾಸ್ತಾನೆ ಒಂದ್ ಹೆಸರು ತೋರಿಸ್ರಿ ಎಲ್ಲಣ್ಣ
ನೀವು ಸರ್ಕಾರ ಗಮನಕ್ಕೆ ತಗೊಂಬಂದಿದ್ರದು
ಸರ್. ಎಲ್ಲ ಗಮನಕ್ಕೆ ತಗೊಬಂದು ಎಲ್ಲ ವಿಡಿಯೋಗಳು ಮಾಡಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮಾಡಿ ಎಲ್ಲ ಆಯ್ತು, ಯಾರು ನೋಡಿಲ್ಲ.
ಸರ್. ವಿಡಿಯೋಗಳು ಮಾಡಿದ್ರೆ ಇಲ್ಲಿ ಏನು ಅಂದ್ರೆ ನಾವೇ ಕೆಟ್ಟವ್ರಾಗ್ಬಿಡ್ತೀವಿ ಸರ್ ಜನಗಳ ಹತ್ರ. ಓ ಇವ್ನು ಬೆಳೆ ಬೇಯಿಸ್ಕೊಳಕ್ಕೆ ಇವ್ನು ಮಾಡ್ತಾವ, ನಮ್ಮ ಮನೆಗೆ ಕಾಪಾಡಕ್ಕೆ ನಾವೇನು ಮಾಡ್ತಾ ಇಲ್ಲ ಸರ್. ಇವ್ರು ಎಲ್ರಿಗೋಸ್ಕರ ನಾನು ನಿಂತ್ಕೊಂಡು ಮಾಡ್ತಾ ಇದ್ದೀನಿ ಹೊರತು ನಮ್ಮ ಮನೆ ಉದ್ಧಾರ ಆಗ್ಲಿ ಅಂತ ನಾನೇನು ಮಾಡ್ತಾ ಇಲ್ಲ. ನಾನು ಕೇಳ್ತಾ ಇರೋದೇನಂದ್ರೆ ಪ್ರತಿ ಚಾಲಕರು ಬಂದು ನಿಂತ್ಕೊಳ್ಳಿ, ನ್ಯಾಯ ಕೇಳಿ, ಸಿಕ್ಕಿಲ್ಲ ಅಂದ್ರೆ ರೋಡಲ್ಲಿ ಕುತ್ಕೊಂಡು ಹೋರಾಟ ಮಾಡೋಣ ಸರ್. ನಾವು ಕೇಳ್ತಾರೆ ನಮ್ಮ ಹೊಟ್ಟೆ ಪಾಡು ಅನ್ನಕ್ಕೆ ಕೇಳ್ತಾ ಇದ್ದೀವಿ, ಇನ್ನೊಬ್ರು ಅನ್ನ ಕಿತ್ಕೊಳ್ಳಿ ಅಂತ ನಾವೇನು ಹೇಳ್ತಾ ಇಲ್ಲ ಸರಿನಾ? ಅವರು ಎಲ್ಲೋ ಬಂದು ಮಾಡ್ಕೊಂಡು ಓಡ್ ಸಾಯಿಲಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಆಟೋದವ್ರು ಹೊಟ್ಟೆ ಮೇಲೇನು ಕುಡಿತಾ ಇದೀರ ಅಂತ ನಾವು ಕೇಳ್ತಾ ಇಲ್ಲ ಸರ್, ಬೇರೆ ಏನು ಕೇಳ್ತಾ ಇದೀವಿ?
ನೀವು. ಅವರು ಎಲ್ಲೋ ಬೋರ್ಡ್ ಮಾಡಿ ಅವರು ಟ್ಯಾಕ್ಸ್ ಕಟ್ಟಿ ಅವರು ನೀವು ಹೆಂಗೆ ಇನ್ಸೂರೆನ್ಸ್ ಕಟ್ಕೊಂಡು ಎಲ್ಲ ಮಾಡ್ತಾಯಿದ್ರು ಅವರು ಮಾಡಲಿ ಅಂತ ನಿಮ್ಮ ಉದ್ದೇಶ.
ಮಾಡ್ಲಿ ಸರ್.
ಮಾಡ್ಲಿ ಸರ್, ನಾವು ಅದೇ ಹೇಳ್ತಾ ಇದೀವಲ್ಲ, ಅವರು ರೋಡ್ ಟ್ಯಾಕ್ಸ್ ಕಟ್ಲಿ ಮಾಡ್ಲಿ. ಇಲ್ಲಿ ಎಷ್ಟೋ ಜನ Rapido ಬೈಕ್ ಅವರು ಅಂತ ಬರ್ತಾರೆ, ಎಲ್ಲ ಕಳ್ಳನ್ ಮಕ್ಳೇ ಬರ್ತಾವ್ರೆ ಸರಿನಾ? ಅದ್ರಲ್ಲಿ ಕಳ್ಳ ಯಾರು, Rapido ಬೈಕ್ ಅವನ್ ಯಾರು, ಯಾರಿಗೂ ಗೊತ್ತಾಗ್ತಾ ಇಲ್ಲ.
ಸರ್ ಒಂದ್ ನಿಮಿಷ, ಒಬ್ಬ ನಮ್ಮ ಆಟೋ ಚಾಲಕನೇ ಒಬ್ಬ ಬರೀ ಚಡ್ಡಿ ಹಾಕೊಂಡೆ ಗಾಡಿ ಓಡಿಸ್ತಾ ಇದ್ದಾನೆ ಅಂದ್ಬಿಟ್ಟು ಒಂದು ವಿಡಿಯೋ ವೈರಲ್ ಮಾಡಿದ್ದ.
ಹಾ,
ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಬರೀ ಟೂ ವೀಲರ್ ಅವರು ಚಡ್ಡಿ ಹಾಕೊಂಡು ಡ್ಯೂಟಿ ಮಾಡ್ತಾ ಇದ್ರು. ಅವ್ನು ಕೇಳಿದ್ಕೆ ಏನಂತ ಗೊತ್ತಾ, ನಮ್ನ ಯಾರು ಕೇಳಲ್ಲ, ನಮ್ನ ಯಾರು ಕೇಳಲ್ಲ ಅನ್ಬೋದು ಅಂದ.
ನಾವ್ ಯಾವ ಟ್ಯಾಕ್ಸ್ ಕಟ್ಟಲ್ಲ, ಯಾವ ಇನ್ಸೂರೆನ್ಸ್ ಕಟ್ಟಲ್ಲ ಅಂತಾರೆ.
ನಾವ್ ಯಾಕೆ ಟ್ಯಾಕ್ಸ್ ಕಟ್ಟಲ್ಲ, ನಾವ್ ಯಾರು ಕೇಳಬೇಕು ಅಂದರು.
ನಾವೇನ್ ಮಾಡೋಣ ಸರ್ ಮತ್ತೆ?
ಓಪನ್ ಚಾಲೆಂಜ್ ಅವನೇ ಹೇಳ್ತಾ ಇದ್ರು.
ನಾವೇನ್ ಮಾಡೋಣ ಹೇಳಿ
ನಮ್ಮ ಆಟೋದವ್ರು ಹಾಕೊಂಡಿರೋದು ಮಾತ್ರ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ಬಿಟ್ಟು ಪಾಪ ಅವನ್ನ ಆಚೆ ಬರಕ್ ಥರ ಮಾಡಿದ್ರು. ಯಾರು ಮಾಡಿಲ್ಲ, ನಮ್ಮ ಆಟೋದವರೇ ಮಾಡಿರೋದು. ಬೆಲೆ ಬೆಸ್ಕೊಳಕ್ ಮಾಡಿದ್ರು. ನಾಲ್ಕು ಜನ ಇದಾರೆ ಇಲ್ಲಿ, ಅವ್ರು ಬೆಲೆ ಬೆಸ್ಕೊಳಕ್ಕೆ ಅವ್ರು ಇವಾಗ ಚೆನ್ನಾಗಿದ್ದಾರು. ಇಲ್ಲಿ ಬಂದಿರೋ ಆಟೋದವರೆಲ್ಲ ಒಂದ್ ರೂಪಾಯಿ ಕಾಸು ಇಲ್ದಂಗೆ ಡ್ಯೂಟಿಗಳು ನಡೀತಲ್ಲ ಅಂದ್ಬಿಟ್ಟು ಇವರೆಲ್ಲ ಬಂದಿರೋದು. ಎಷ್ಟೇ ಮಾಡ್ಲಿ ಸರ್, ಒಬ್ಬೊಬ್ರು ಇವಾಗ ಚೆಕ್ ಮಾಡ್ಕೊರಿ. ಒಬ್ಬ ಟೂ ವೀಲರ್ ಬರ್ಲಿ, ಅವನ ಆ್ಯಪು ನಮ್ಮ ಆ್ಯಪು ಆನ್ ಮಾಡ್ರಿ, ನಮ್ಗೆ ಡ್ಯೂಟಿ ಬೀಳುತ್ತೋ ಅವ್ನ ಡ್ಯೂಟಿ ಬೀಳುತ್ತೋ ನೋಡ್ರಿ
ನೋಡ್ರಿ
ಏನಾದ್ರೆ ಇವಾಗ ನಿಮ್ಮ ಉದ್ದೇಶ ಇಲ್ಲಿ ನಾವು ಅಷ್ಟೊಂದು ಬಂಡವಾಳ ಹಾಕಿ ಎಲ್ಲ ಮಾಡಿ ನಮ್ಗೇನು ದುಡ್ಡು ಬರ್ತಲ್ಲ, ಅವ್ರು ಏನು
ಸರ್.
ಸರ್.
ಬಂಡವಾಳ ಇಲ್ಲ, ಟ್ಯಾಕ್ಸ್
ಗಾಡಿ
ಮತ್ತೆ ನಾವೇನಕ್ಕೆ ಆಟ ಓಡಿಸ್ಬೇಕು?
ಇಲ್ಲ.
ಒಂದ್ ನಿಮಿಷ ಸರ್, ನಾಲ್ಕು ಲಕ್ಷ ಐದು ಲಕ್ಷ ಬಂಡವಾಳ ಆಟೋಗಳು ತತ್ತೀವಿ, ನಮ್ಗೆ ಸಂಪಾದನೆ ಆಗಿಲ್ಲ, ನಮ್ಮ ಹೆಂಡತಿ ಮಕ್ಳು ನಾವು ಸಾಕಾಗಿಲ್ಲ ಅಂದ್ಮೇಲೆ ಮತ್ತೆ ಏನಕ್ಕೆ ಆಟ ಓಡಿಸ್ಬೇಕು ನಾವು? ವಿಷ ಕೂಡ ಸಾಯ್ಬೋದಲ್ವಾ ಅದ್ರ ಬದಲು ಸರ್? ನಾವು ನಿನ್ನೆ ಮೊನ್ನೆಯಿಂದ ಆಟ ಓಡಿಸ್ತಿಲ್ಲ ಸರ್, ಇದನ್ನ ಬಿಟ್ಟರೆ ನಮಗೆ ಬೇರೆ ಜೀವನ ಇಲ್ಲ. ಅವ್ರಿಗೆ ಏನ್ ಬೇರೆ ತರ ಮಾಡ್ಕೊಂಬೋದಲ್ಲ ಅವರು, ಝೊಮ್ಯಾಟೊ ಇದೆ, Rapido, ಬೇರೆ ಏನ್ ಬೇಕಾದ್ರೂ ಮಾಡ್ಕೊಂಡ್ ಸಾಯ್ಲಿ, ನಾವು ಬೇಡ ಅಂತ ಇಲ್ಲ. ಆಟೋದ್ರ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ನಾವು ಕೇಳ್ತಾ ಇರೋದು, ಬೇರೆ ಏನು ನಾವು ಕೇಳ್ತಾ ಇಲ್ಲ ಸರ್ ಅವ್ರ ಹತ್ರ.
ಕೆಲವರು ಚಾಲಕರು ಹೇಳ್ತಾ ಇದ್ದಾರೆ ನಮಗೆ ಮೀಟ್ರ್ ಜಾಸ್ತಿ ಬೆಲೆ ಏರಿಕೆ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಓವರ್ ರೂಟ್ ಇದೆಲ್ಲ ಬರಬಾರ್ದು, ನಮ್ಗೆ Rapido ಬರಬಾರ್ದು, ನಮ್ಗೆ ಇದೇ ಬದುಕ ಬದುಕಣ ಇದರಲ್ಲಿ ಅಂತಾರೆ.
ಸರ್ ಅವ್ರು ಯಾರೋ ತಲ್ಕಿಟ್ ನನ್ನ ಮಕ್ಳು ಹೇಳ್ತಾರೆ ಅಂತ ಎಲ್ಲರೂ ಹೇಳಲ್ಲ ಸರ್. ಅವರೆಲ್ಲ ಅವ್ರ ಅಪ್ಪನ ದುಡ್ಡಲ್ಲಿ ಅವ್ರ ಅಮ್ಮನ ದುಡ್ಡಲ್ಲಿ ಆಸ್ತಿ ಪಾಸ್ತಿ ಮಾಡ್ಕೊಂಬಂದು ಬೆಂಗಳೂರಲ್ಲಿ ಬದುಕ್ತಾವ್ರು. ಯಾವನು ಬೆಂಗಳೂರಲ್ಲಿ ಬಂದಿರಲ್ಲ ಅಲ್ಲಿ ಸರಿನಾ? ಎಷ್ಟೋ ಜನ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋರು. ಮತ್ತೆ ನಮ್ಮ ಕತೆ ಹೆಂಗೆ ಸರ್? ಎಷ್ಟೋ ಚಾಲಕರು ಮನೇಲಿ ಹೋಗಿ ತಿನ್ನಕ್ಕೆ ಅನ್ನ ಗತಿರಲ್ಲ ಸರ್, ಅವ್ರೇನ್ ಮಾಡ್ತಾರೆ ಮತ್ತೆ? ಇವತ್ತು ನಾವು ರೋಡಲ್ಲಿ ನಿಂತ್ಕೊಂಡು ಸ್ಟ್ರೈಕ್ ಮಾಡೋಕೆ ಕಾರಣ ಏನು ಸರ್ ಹೇಳಿ? ನಮ್ಮ ಹೊಟ್ಟೆ ಪಾಡು ಸರ್, ಊಟ ಮಾಡಿಲ್ಲ, ಬೆಳಗ್ಗೆಯಿಂದ ನೀರು ಕುಡ್ದಿಲ್ಲ, ನಾವ್ ಯಾರಿಗೆ ಹೇಳೋಣ ಮತ್ತೆ ಸರಿನಾ? ಎಷ್ಟೋ ಸೋಷಿಯಲ್ ಮೀಡಿಯಾದವರು ಕೆಲವ್ರಿಗೆ ಹೇಳ್ತಾ ಇದ್ದೀನಿ ಕೇಳಿ, ಎಷ್ಟೋ ಜನ ಬರ್ತಾರೆ, ಅವ್ರವ್ರ ಬೆಳೆ ಬೇಯಿಸ್ಕೊಂಡವ್ರು ಹೋಗ್ತಾರೆ ಹೊರತು ಬೇರೆ ಇನ್ಯಾರು ಬರಲ್ಲ ಸರ್ ಇಲ್ಲಿ. ಆಟೋ ಡ್ರೈವರ್ ಕಷ್ಟ ಅಂದ್ರೆ ಯಾರು ಬರಲ್ಲ ಇಲ್ಲಿ
ನೀವೊಂದು ಹೋರಾಟ ಮಾಡಿ ಮಾತಾಡಿ.
ಸರ್. ನಮಸ್ಕಾರ.
ಇಲ್ಲ ಮಾತಾಡಿ.
ಹೇಳಿ ಮತ್ತೆ.
ಸರ್ ನೋಡಿ, ನಮ್ಮ ಚಾಲಕರಿಗೆ ಅನ್ಯಾಯ ಮಾಡ್ತಾರ ಸರ್ಕಾರಕ್ಕೆ ನಾವು ಧಿಕ್ಕಾರ ಆಗ್ತಿದೀವಿ ಹೊರತು ನಮ್ಗೆ ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ತಾ ಇದೀವಿ ಸರ್. ಯಾರಿಗೂ ದೌರ್ಜನ್ಯ ಮಾಡ್ತಾ ಇಲ್ಲ, ಯಾರಿಗೂ ಪ್ರಾಬ್ಲಮ್ಮು ನಾವು ಮಾಡ್ತಾ ಇಲ್ಲ. ನಮ್ಮ ಪಾಡಿಗೆ ಆಯ್ತು ಸರ್. ಈ ಆನ್ಲೈನ್ ಆ್ಯಪೇ ಬೇಕಾಗಿಲ್ಲ ನಮಗೆ. ಓಲಾನು ಬೇಡ, ಊಬರು ಬೇಡ, ರ್ಯಾಪಿಡೋನು ಬೇಡ, ಬೇಕಾಗೇ ಇಲ್ಲ ನಮಗೆ. ಆ ಕಂಪ್ನಿಗಳೇ ತೊಲಗಿಸ್ಬಿಡಿ. ನಮ್ಮ ಪಾಡಿಗೆ ನಾವು ತಿಕಾ ಮುಚ್ಕೊಂಡು ಮೀಟರ್ ಹಾಕೊಂಡು
ಕಂಪ್ನಿಗಳು ಮೇನ್ ಒಂದು ಹೇಳ್ತೀನಿ ನೋಡಿ, ಕಂಪ್ನಿಗಳು ನಮ್ಮ ಆಟೋದವರು ಫಸ್ಟ್ ಆ್ಯಪ್ ಯೂಸ್ ಮಾಡ್ಬೇಕು ಅನ್ಬಿಟ್ಟು ಡ್ಯೂಟಿಗೆ ಒಂದಿನ ಬಂದಿಲ್ಲ ಅಂದ್ರೂ ಫೋನ್ ಮಾಡ್ಬಿಟ್ಟು, ಸರ್ ನೀವು ಇವತ್ತು ಡ್ಯೂಟಿಗೆ ಬಂದಿಲ್ಲ ನಮಗೆ ಯೂಸ್ ಮಾಡ್ರಿ ಅನ್ಬಿಟ್ಟು ಅಂದವರು ಇವತ್ತು ದಿನ Rapido ಟೂ ವೀಲರ್ ಬಂದಾದ್ಮೇಲೆ ನಮ್ಗೊಂದು ಫೋನು ಮಾಡಲ್ಲ, ಕರೆಕ್ಟಾಗಿ ಡ್ಯೂಟಿನೂ ಕೊಡಲ್ಲ. ಸ್ಟಾರ್ಟಿಂಗ್ ಈ ಆ್ಯಪ್ನ ಟಾಪಲ್ಲಿ ಬರ್ಸಿರೋದಂದ್ರೆ ನಮ್ಮ ಆಟೋದವರು. ಇವತ್ತೇಂದಕ್ಕೆ ಆಟೋದವ್ರಿಗೆ ನ್ಯಾಯ ಕೊಡಿಸ್ತಾ ಇಲ್ಲ ಹೇಳ್ರಿ?
ಇವಾಗ ನೀವು ಮೊದಲ ಥರನೇ ಮೀಟರ್ ಹಾಕೊಂಡು ನೋಡೋದು ಅದೇ ಚೆನ್ನಾಗಿದೆ ಅಂತ.
ಆರಾಮ ಮಾಡ್ತೀವಿ ಸರ್.
ಇಪ್ಪತ್ತು ರೂಪಾಯಿ ಮೀಟರ್ ಇದ್ದಿದ್ದು ನಿಮ್ದೇ ಮೂವತ್ತು ರೂಪಾಯಿ ಮೀಟರ್ ಇಲ್ಲ ಸರ್. ಯಾವುದೇ ಡ್ರೈವರ್ನ ಕೇಳಿ, ಅವಾಗ ಇಪ್ಪತ್ತು ರೂಪಾಯಿ ಮೀಟರ್ ನಿಮ್ದೇ ಅವ್ನು ಮೂರತ್ತು ಊಟ ಮಾಡೋನು, ಇವಾಗ ಒಂದ್ ಎರಡು ಊಟ ಮಾಡಕ್ ಐತಿಲ್ಲ ಅವ್ನ ಕೈಲಿ.
ಇವಾಗ ಮೂವತ್ಮೂರು ಮೂವತ್ಮೂರು ರೂಪಾಯಿ ಡ್ಯೂಟಿ ಮಾಡೋದು ಬೆಸ್ಟಾ, ಇಲ್ಲಾಂದ್ರೆ ಇಂಥ ಮರಗಳ ಹತ್ರ ಗಾಡಿ ಹಾಕೊಂಡು ಕುತ್ಕೊಳ್ಳೋದು ಬೆಸ್ಟಾ?
ಡ್ಯೂಟಿ ಮಾಡೋದೇ ಬೆಸ್ಟ್. ನೀವು ಅದು
ಮತ್ತೆ ಅದೇ ಸರ್ ನಾವು ಹೇಳ್ತಿರೋದೇನು ಸರ್, ಮೀಟ್ರ್ ಮೇಲೆ ಒಂದು ಹತ್ತು ರೂಪಾಯಿನ ಕೊಡಲಿ, ಹತ್ತು ರೂಪಾಯಿ ಕೊಟ್ಟಿಲ್ಲ ಅಂದ್ರೂ ಬೇಜಾರಿಲ್ಲ, ಮೀಟ್ರ್ ಹಾಕೊಂಡು ಓಡಿಸ್ತೀವಿ. ಈ ಆ್ಯಪ್ಗಳೆಲ್ಲ ನಮಗೆ ಬ್ಯಾನ್ ಆಗಬೇಕು. ಟೂ ವೀಲರ್ ಅಲ್ಲ, ಮೇನ್ ಈ ಆ್ಯಪ್ಗಳೇ ಬ್ಯಾನ್ ಆಗ್ಬೇಕು ನಮಗೆ.
ಆ್ಯಪೇ ಬೇಕಾಗಿಲ್ಲ ಸರ್. ನಾವು ಡ್ರೈವರ್ಗಳ ಕಡೆಯಿಂದ ಕೇಳ್ಕೊತೀವಿ ನೋಡಿ, ಆ್ಯಪೇ ಬೇಡ ಸರ್. ನಾವು ದುಡ್ದೆ ಅವ್ನಿಗೇನಕ್ಕೆ ಸರ್ ಕಮಿಷನ್ ಕೊಡೋಣ? ನೂರು ರೂಪಾಯಿ ನಾವು ದುಡ್ರೆ ಐವತ್ತು ರೂಪಾಯಿ ಅವ್ನು ಇಸ್ಕೊಂಡನ್ ಕಮಿಷನ್ ಏನು ಕೊಡೋಣ ಮತ್ತೆ ಅವ್ನಿಗೆ?
ನಾವೇನೇ ಡ್ಯೂಟಿ ಮಾಡಿಲ್ಲ ಅಂದ್ರೂ ಇಪ್ಪತ್ತೈದು ರೂಪಾಯಿ ಓಲೋದವ್ನು ಕಟ್ ಮಾಡ್ಕೋತಾನು.
ಸರಿನಾ?
ಇಪ್ಪತ್ತು ರೂಪಾಯಿ Rapido, ಇಪ್ಪತ್ತೈದು ರೂಪಾಯಿ ಮತ್ತೆ ನಮ್ಮ ಯಾತ್ರೆ. ಊಬರ್ ಎಷ್ಟಿದಪ್ಪ, ಊಬರ್ ನಾನು ಮಾಡಲ್ಲ, ಇಪ್ಪತ್ತೈದು ರೂಪಾಯಿ. ಏನೇ ಕಟ್ಟಿಲ್ಲ ಅಂದರೆ ಇನ್ನೂರು ರೂಪಾಯಿ ಅವ್ನು ಕಟ್ಟಬೇಕು. ನಾವು ಏನೇ ಡ್ಯೂಟಿ ಮಾಡಿಲ್ಲ ಅಂದ್ರೂ ಕಲೆಕ್ಷನ್ ಗಾಡಿಗಳು ಮುನ್ನೂರು ರೂಪಾಯಿ ಕಟ್ಟಬೇಕು ಕಲೆಕ್ಷನ್ ಒಬ್ಬೊಬ್ಬರು. ಮನೆ ಇನ್ನು ಅವ್ರು ಅವ್ನು ಅವ್ನು ಮಾಡಿ ಸಾಲ ಮತ್ತೆ ಸಾಲ ಮಾಡು ಮತ್ತೆ ಕಟ್ಟು, ಇದೆಲ್ಲ ಕಟ್ಟಿಲ್ಲ ಅಂದ್ರೆ ಏನು ಮಾಡ್ಕೋತಾರೆ ಹೇಳಿ? ನೇಣು ಹಾಕೊಳ್ಳೋದು, ವಿಷ ಕುಡಿಯೋದು.
ಸರ್ ಇವಾಗ ಒಂದು ಮಾತು ಹೇಳ್ತೀನಿ ಕೇಳಿ, ಸರ್ಕಾರಕ್ಕೆ ಮಾತಿತ್ತಿಂದ ಆಚೆ ಒಬ್ಬ ಡ್ರೈವರ್ ವಿಷ ಕೂಡ ಸತ್ರು ಅದಕ್ಕೆ ಸರ್ಕಾರನೇ ಹೊಣೆ. ಆರ್ ಟಿ ಒ ಸಚಿವ ರಾಮಲಿಂಗಾರೆಡ್ಡಿ ಅವ್ರಿಗೆ ಹೇಳ್ತಾ ಇರೋದು ಈ ಮಾತು. ಒಬ್ಬ ಡ್ರೈವರ್ಗೆ ಅನ್ಯಾಯವಾಗಿ ವಿಷ ಕೂಡ ಸತ್ರುನು ಅದಕ್ಕೆ ಕಾರಣನೇ ಅವರು ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್. ಯಾಕೆಂದ್ರೆ ನಾವು ಎಷ್ಟು ಕೇಳ್ಕೊತಾ ಇದೀವಿ ಅಂದ್ರೆ ರೋಡಲ್ಲಿ ಕುತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದೀವಿ ಸರಿನಾ? ಬೆಳಗ್ಗೆ ಅನ್ನ ಇಲ್ಲ ನೀರಿಲ್ಲ, ಸ್ವಾಮಿ ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ಅಂತ ಇದೀವಿ. ಯಾರು ಕೊಡಿಸಿದ್ರೆ ನ್ಯಾಯ ನಮಗೆ? ನಾವೇನ್ ತಾನೇ ಮಾಡ್ಬೇಕು ಸರ್ ಹೇಳಿ?
ಕೆಲವೊಂದು ಹೋರಾಟದಲ್ಲಿ ನಿಮ್ಗೊಂದು ಕೇಸ್ಗಳು ಹಾಕಿ ನಿಮ್ಗೊಂದು ಇದು-
ಹೌದು ಸ್ವಾಮಿ, ಮಾಡಿದ್ದಾರೆ. ನಾನು ಯಾರಿಗೋಸ್ಕರನೂ ಕೇಸ್ ಮಾಡಿತ್ತಲ್ಲ, ನಾನು ಡ್ರೈವರ್ಗಳಿಗೋಸ್ಕರ ಹೋರಾಡಿದೆ, ಅವ್ರಿಗೋಸ್ಕರ ಮಾಡಿದ್ದೀನಿ. ಈಗ ಯಾರೋ ಬಂದು ನಮ್ಮ ಡ್ರೈವರ್ ಬಗ್ಗೆ ಮಾತಾಡ್ತಾನೆ, ಅದಕ್ಕೆ ಅಧಿಕಾರ ಯಾರು ಕೊಟ್ಟವರು? ನಾವು ಯಾರ ಬಗ್ಗೆ ಏನು ಮಾತಾಡ್ತಿಲ್ವಲ್ಲ ಸ್ವಾಮಿ, ನಮ್ಮ ಹೊಟ್ಟೆ ಪಾಡಿಗೆ ನಾವು ಆಟ ಓಡಿಸ್ತಾ ಇದೀವಿ. ಯಾವನ ಫೇಸ್ಬುಕ್ಕಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾನೆ, ಆಟೋ ಚಾಲಕರು ಸರಿ ಇಲ್ಲ, ಅವ್ರು ಸರಿ ಸರ್. ಯಾರೋ ಒಬ್ಬ ಕಳ್ಳ ಅಂದ್ರೆ ಎಲ್ಲರೂ ಕಳ್ಳ ಆಗಿರಲ್ಲ ಸರ್.
ಒಂದ್ ನಿಮಿಷ.
ಸರಿನಾ?
ಇವಾಗ ಮೊ- ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗರೇಟ್ ಸೇತ್ತಾರೋ ಅಂದ್ಬಿಟ್ಟು ಆಟೋದವರು ಡ್ರೈವಿಂಗಲ್ಲಿ ಫೋನ್ ಯೂಸ್ ಮಾಡ್ತಾರಂತೆ. ಈ ಅಫಿಷಿಯಲ್ ವೈಟ್ ಬೋರ್ಡ್ ಅವರೆಲ್ಲ ಫೋನ್ ಕಿವಿಗೆ ಇಕ್ಕೊನೆ ಕರೆಕ್ಟಾಗಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಓಡಿಸ್ತಾರೆ. ಅವ್ರನ್ನ ಯಾರು ಕೇಳಲ್ವೇ? ಎಂತಕ್ಕೆ ಕೇಳಲ್ಲ?
ಬಡವ್ರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಅಂತ.
ಹಾಂ, ಕನ್ಫರ್ಮ್ ಸರ್ ಇದು. ಸರ್, ಆಟೋ ಡ್ರೈವರ್ ಇವಾಗ ಅವ್ನಿಗೇನೋ ಇವಾಗ ಅವ್ನ ಪ್ಯಾಸೆಂಜರ್ ಇದ್ರೆ ಯಾವುದೇ ಕಾರಣಕ್ಕೆ ಸಿಗರೇಟ್ ಮುಟ್ಟಲ್ಲ ಸರ್. ಒಂದೆಲ್ಲ ಯಾವುದೇ ಕಾರಣಕ್ಕಿದ್ರೂ ಸಿಗರೇಟ್ ಮುಟ್ಟಲ್ಲ ಸರ್. ಇವಾಗ ಬಿಸಿಲಲ್ಲಿ ಇದ್ರೆ ಅವ್ನು ಕೂಲಿಂಗ್ ಗ್ಲಾಸ್ ಹಾಕೊಳ್ಳಿ, ಅವ್ನು ಕರೆಕ್ಟಾಗಿ ಡ್ರೈವಿಂಗೇ ಬರಲ್ಲ. ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೋಗ್ಬಿಟ್ಟು ಇನ್ನೊಬ್ಬನ ಗುದ್ದಿದ್ರೆ ಯಾರು ನೋಡ್ತಾರೆ ಸರ್? ಇದು ಯಾರು ಮಾತಾಡಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಎಲ್ಲೋ ಮನೆಯಲ್ಲಿ ಬಾಕ್ಲಿ ಹಾಕೊಂಡ್ಬಿಟ್ಟು ವಿಡಿಯೋಗಳು ಮಾಡ್ಬಿಟ್ಟು ಪೋಸ್ಟ್ ಮಾಡೋದಲ್ಲ ಬಂದು ಮಾಡ್ಬೇಕದಲ್ಲ.
ಸರ್. ಅವರು ವಿಡಿಯೋಗಳು ಮಾಡ್ಕೊಂಡು ಯಾವ್ದೋ ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಹಾರ ಹಾಕೊಂಡ್ರೆ ಯಾವ ಆಟೋ ರಜಾ ಆಗಲ್ಲ ಸರ್. ಓಪನ್ ಆಗಿ ಹೇಳ, ನಮ್ಮ ಬಾಯ್ ಶಂಕರಣ್ಣನೇ ಯಾವತ್ತಿದ್ರು ಆಟೋ ರಜಾ. ನಾನು ಓಪನ್ ಆಗಿ ಹೇಳ್ತೀನಿ ಕೇಳಿ, ಬೆಂಗಳೂರಲ್ಲಿ ಲಕ್ಷಾಂತರ ಜನ ಆಟೋ ಎತ್ಕೊಂಡ್ ಬಂದ್ರು ಆಟೋ ರಜಾ ಯಾವನೂ ಹೋಗೋಕ್ಕಾಗಲ್ಲ. ನಮ್ಮ ಬಾಯ್ ಶಂಕರಣ್ಣನೇ ಮಾತ್ರ ಆಟೋ ರಜಾ ಅಂತ ಅನ್ನೋದು ನಾವು. ಕೆಲವು ತಿರ್ಪೆ ನನ್ನ ಮಕ್ಳು ಅವ್ರವ್ರ ಶೋಕಿಗೋಸ್ಕರ ಹೋಯ್ತಾರೆ, ಯಾವ್ದೋ ಸ್ಟೇಜ್ ಮೇಲೆ ಒಂದು ನಾಲ್ಕು ಜನ ಸಿಗಂಗಿಲ್ಲ, ಸೆಲ್ಫಿ ಫೋಟೋ ಹೊಡೆದು ಹಾಕ್ಬಿಡ್ತಾರೆ ನಾವು ಆಟೋ ರಜಾ ಅಂತ. ಅವ್ರು ಇಂಥದಕ್ಕೆಲ್ಲ ಬಂದು ನಿಂತಿಲ್ಲ, ಅವ್ರ ಯೋಗ್ಯತೆಗೆ ನಾಚಿಕೆ ಆಗಬೇಕು ಸರ್ ಅವ್ರಿಗೆ. ನಾವು ಹೇಳ್ತೀವಿ ಕೇಳಿ, ಬೆಳಗ್ಗೆಯಿಂದ ಅನ್ನ ಇಲ್ದಿರ ನೀರು ಇಲ್ದಿರ ನಿಂತಿದ್ವಿ ಇಷ್ಟು ಜನ ಡ್ರೈವರ್ಗಳು ಅಂದರೆ ಅವ್ರವ್ರ ಮನೆ ಬಾಗ್ಲುಗಳು ಹಾಕೊಂಡು ಅವ್ರು ಮಲ್ಗವ್ರೆ. ಅವ್ರ ಅಪ್ಪನ ದುಡ್ಡು ಅವ್ರ ಅಮ್ಮನ ದುಡ್ಡು ನಾವು ಬದುಕೊಂಡ್ ಬಂದಿಲ್ಲ ಸ್ವಾಮಿ. ನಾವು ದುಡಿದ್ರೆ ಆಟೋದಲ್ಲಿ ನಮ್ಮ ಹೊಟ್ಟೆಪಾಡು, ಇಲ್ಲ ನಾವೇನು ಮಾಡೋಣ ಹೇಳಿ. ಇದು ಹಿಂಗೆ ಕಂಟಿನ್ಯೂ ಆಯಿತು ಅಂದರೆ ಸರ್, Rapido ಸ್ಟಾಪ್ ಆಗಿಲ್ಲ ಅಂದರೆ ಇವತ್ತು ಆರ್ ಆರ್ ನಗರದಲ್ಲಿ ಸ್ಟ್ರೈಕ್ ಮಾಡಿದ್ದೀವಿ, ನಾಳೆ ವಿಧಾನಸೌಧದ ಮುಂದೆ ಮಾಡ್ತೀವಿ, ಸಿ ಎಂ ಮನೆ ಮುಂದೆ ಕೂತ್ಕೊಂಡು ಮಾಡ್ತೀವಿ, ಬೇಜಾರ ರೋಡಲ್ಲೇ ಗಾಡಿ ಹಾಕ್ಬಿಟ್ಟು ಬೆಂಕಿ ಹಾಕ್ಬಿಟ್ಟು ಸುಟ್ಟೋಗ್ತೀವಿ.
ಕೇಳಿದ್ರೆ Rapido Rapido ಅಂತಾರೆ. ಏನು ಆಟೋದವ್ರಿಗೆ ಫ್ಯಾಮಿಲಿ ಇಲ್ವಾ, ಇ ಎಮ್ ಐ ಇಲ್ವಾ, ಇನ್ಸೂರೆನ್ಸ್ ಇಲ್ವಾ, ಎಲ್ಲ ಕಟ್ಬೇಕು ಸರ್. ನಮ್ಮ ಪ್ರಾಬ್ಲಮ್ ನಮ್ಗೆ ಗೊತ್ತು. ಒಂದು ನೋ ಪಾರ್ಕಿಂಗ್ ಅಂದ್ರೆ ಐನೂರು ರೂಪಾಯಿ ಬೆಳಗ್ಗೆಯಿಂದ ಸಾಯಂಕಾಲ ಮಾಡೋಕ್ಕಾಗಲ್ಲ. ಅವ್ರ ಕಷ್ಟ ಅವ್ರಿಗೆ ಹೇಳ್ತಾರೆ, ಇನ್ನು ನಮ್ಮ ಪ್ರಾಬ್ಲಮ್ ನಾವೇ ಯಾರಿಗೆ ಹೇಳೋಣ? ಸರ್ಕಾರ ಕೇಳಿದ್ರೆ ಇಲ್ಲ ಅವ್ರು ಕೇಳಿ ಇವ್ರು ಕೇಳಿ ಅಂತಾರೆ. ಸ್ಟ್ರೈಕ್ ಮಾಡೋಕೆ ಹೋದ್ರೆ ಏನಾರ ಪೊಲೀಸರಿಂದ ಎಲ್ಲ ದಾಳಿ ಮಾಡಿಸ್ತಾರೆ. ಹಾಂ, ಏನು ಮಾಡೋಕ್ಕಾಗುತ್ತೆ? ನಮ್ಮ ಫ್ಯಾಮಿಲಿ ನಮ್ಗೆ ನಮ್ಗೆ ಗೊತ್ತು ಸರ್.
Rapido Rapido ಅಂತಾರೆ, ರ್ಯಾಪಿಡೋದವ್ರು ಆಟೋದವ್ರನ್ನ ತಾನೇ ನಂಬ್ಕೊಂಡ್ ಬಂದಿರೋದು. ರ್ಯಾಪಿಡೋದವ್ರು ಆಟೋದವ್ರನ್ನೇ ತಾನೇ ನಂಬ್ಕೊಂಡ್ ಬಂದಿರೋದು. ಇವಾಗ ಏನು ಬೈಕ್ ಟ್ಯಾಕ್ಸಿ ಬಿಟ್ಟವ್ರೆ, ಮತ್ತೆ ಆಟೋ ಇವಾಗ ಓಡ್ತಾ ಇಲ್ಲ ತಾನೇ. ಬಟ್ ಬೈಕ್ ಟ್ಯಾಕ್ಸಿ ಏನಕ್ಕೆ? ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಿಸ್ಬಿಡಿ, ಆಟೋದವ್ರೆಲ್ಲ ರ್ಯಾಪಿಡೋನೇ ಮಾಡ್ತಾರೆ. ಮತ್ತೆ Rapido ಏನು ಇವಾಗ Rapido ಕ್ಲೋಸ್ ಮಾಡ್ಸ್ರಿ ಅಂತ ಇಷ್ಟೆಲ್ಲ ಕೇಳ್ತಾರೆ ಅಷ್ಟೇ. ಬೈಕ್ ಟ್ಯಾಕ್ಸಿ ಕ್ಲೋಸ್ ಮಾಡಿಸಿ, ರ್ಯಾಪಿಡೋನು ಕ್ಲೋಸ್ ಮಾಡಿಸ್ಬಿಡಿ.
ನಮಗೂ ಇವಾಗ ಏನಿಲ್ಲ, ಹತ್ತು ನಿಮಿಷ ನಾವು ಟೂ ವೀಲರ್ ಗಾಡಿ ಮಾರ್ಬಿಟ್ಟು ಟೂ ವೀಲರ್ ಎತ್ಕೊಂಬರೋಕೆ ನಾವು ಇದೇ ಕೆಲಸ ನಂಬ್ಕೊಂಡಿದ್ದೀವಿ ಸರ್. ಈ ಪಾರ್ಟ್ ಟೈಮ್ ಅವರೆಲ್ಲ ಹೆಂಗೆ ಗೊತ್ತಾ, ಸಿಗರೇಟ್ಸ್ ಅದಕ್ಕೆ ಇಲ್ಲ ಎಣ್ಣೆ ಕುಡಿಯೋಕ್ಕೆ ಇಂಥ ಕೆಲ್ಸಗಳಿಗೆ ಸಾಫ್ಟ್ವೇರ್ ಸರ್, ನಾನು ನನ್ನ ಕಣ್ಣೆಲ್ಲ ನೋಡಿದ್ದೀನಿ. ಸಾಫ್ಟ್ವೇರು ಸಾಫ್ಟ್ವೇರ್ ಕಂಪ್ನಿ ಅಂತ ಅವನು ನಾನೇ ಹಿಡ್ದಿದ್ದೀನಿ ಸರ್. ಅವನಿಗೆ ಅವನಿಗೆ ಕನ್ನಡ ಬರಲ್ಲ. ಕನ್ನಡ ಬರ್ದವ್ರು ಏಂತಕ್ಕೆ ಸರ್ ಇಲ್ಲಿ?
ಕರ್ನಾಟಕದಿಂದ ಬೇರೆ ರಾಜ್ಯದವರೇ ಬದುಕ್ತಾವ್ರೆ.
ಹೌದು ಸರ್, ಖಂಡಿತ ಸರ್. ಅವ್ನು ಸಾಫ್ಟ್ವೇರ್ ಉದ್ಯೋಗ ಮಾಡ್ತಾನೆ ಸರ್. ಅವನು ಎಷ್ಟು ಒಂದು ಅಪ್ಪಪ್ಪ ಅಂದರೆ ಒಂದು ನಲ್ವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಸಂಪಾದನೆ ಮಾಡ್ತಾನೆ. ಇಲ್ಲಿ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಸಂಪಾದನೆ ಮಾಡೋಕ್ಕಾಯ್ತಲ್ಲ. ಅವ್ನು ಅದು ಡ್ಯೂಟಿ ಮಾಡ್ಕೊಂಡು ಹೋಗೋ ಟೈಮಲ್ಲಿ ಮತ್ತೆ Rapido ಹೊಡ್ಕೊಂಡು ಹೋಯ್ತಾನು. ಅದು ಬರೀ ಅವ್ರಿಗೆ ತಿರುಪೆ ಶೋಕಿ ಆಗ್ಬಿಟ್ಟಿದೆ. ನಮ್ಗೆ ಇದೇ ಜೀವನ. ನಾವು ಈಗ ಬಿಟ್ಬಿಡ್ಬೇಕಂದ್ರೆ ಆಟೋಗಳು ಯಾವಾಗ ಮಾರ್ಬಿಡ್ತಾ ಇದೀವಿ.
ನಾನು ಕೆಲವೊಂದು ಏರಿಯಾಗಳಲ್ಲಿ ನೋಡಿದೆ, ಆ Rapido ಅವರು ಹೆಣ್ಮಕ್ಳಿಗೆ ಹಿಂದೆ ಟೆಸ್ಟ್ ಮಾಡ್ತಾ ಇದಾರೆ ಅಂತ ಬ್ರೇಕ್
ಸರ್, ಅವರು Rapido ಯೂಸ್ ಮಾಡ್ತಾ ಇರೋದೇ ಅಂತದಕ್ಕೋಸ್ಕರನೇ.
ಸರ್, ಸರಿ, ನಾವು Rapido
ಅವ್ರ ಮನೆ ಹೆಣ್ಮಕ್ಳು ಅನ್ಕೊಂಡಿಲ್ಲ ಅವರು.
ಅವ್ರ ಮನೆ ಹೆಣ್ಮಕ್ಳಿಗೆ ಅವ್ರು ಏನು ಮಾಡ್ತಾ ಇಲ್ಲ, ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಇದು ಮಾಡ್ತಾವ್ರ ಅವರು. ಸರಿ, ನಾವು ಮೊನ್ನೆ ಇಬ್ರು ಸತ್ತೋದ್ರು ಮೆಜೆಸ್ಟಿಕಲ್ ಬಿದ್ದಿ, ಅದು ಪ್ರತಿ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ಬಂತು. ಯಾವ ಸರ್ಕಾರ ನ್ಯಾಯ ಕೊಡಿಸು, ಯಾವ Rapido ಕಂಪ್ನಿಯನ್ನು ಮುಂದೆ ಬಂದ ನ್ಯಾಯ ಕೊಡ್ಸಕ್ಕೆ? ಅವ್ರ ಫ್ಯಾಮಿಲಿಗೆ ಯಾರನ್ನ ನೋಡಿದ್ರ? ಇಲ್ಲ ಒಬ್ಬ ಆಟೋ ಡ್ರೈವರ್ ಒಳಗೆ ಕೂತ್ಕೊಂಡು ವಿಷ ಕುಡ್ದ.
ಆಗಿರೋದೇ ಲೇಡೀಸ್.
ನಾವು ಕೇಳೋದು ನಿಮಗೆ, ಒಬ್ಬ ಆಟೋ ಡ್ರೈವರ್ ಒಳಗೆ ಕುತ್ಕೊಂಡು ವಿಷಯ ಕೊಡ್ದ ಅವ್ನ ಫ್ಯಾಮಿಲಿಗೆ ಯಾರು ನೋಡ್ತಾರೆ? ನಾವು ಕೇಳೋದು ಸ್ವಾಮಿ, ಯಾರು ನೋಡ್ತಾರೆ? ಯಾರು ಬಂದು ನೋಡ್ತಾ ಇಲ್ಲ ಸ್ವಾಮಿ. ನಮಗೆ ತುಂಬಾನೇ ಅನ್ಯಾಯ ಮಾಡ್ತಿದ್ರ. ಇವಾಗ ಎಚ್ಚರ್ಕೊಳ್ಳಿ, Rapido ಕಂಪ್ನಿನ ತೊಲಗಿಸಿ. ನಮ್ಮ ಕಂಪ್ನಿ ಆ್ಯಪ್ಗಳೇ ಬೇಡ. ನಾವೇ ಹೇಳ್ತಾ ಇದೀವಲ್ಲ, ಆ್ಯಪ್ಗಳು ಬಂದ್ಮೇಲೆ ನಮಗೆ ಸಮಸ್ಯೆ ಇರೋದು. ನಮ್ಮಲ್ಲೇ ಒಗ್ಗಟ್ಟಿಲ್ಲ ಇವಾಗ. ನಾವ್ ಹೇಳ್ತೀವಿ ಕೇಳಿ ಸರ್, ಈಗ ಒಬ್ಬ ಡ್ಯೂಟಿ ಬಂದ್ರೆ ಅವ್ನಿಗೆ ಕಷ್ಟ ಅವ್ನಿಗೆ ಗೊತ್ತು. ಬೆಳಗ್ಗೆಯಿಂದ ಮುನ್ನೂರು ರೂಪಾಯಿ ದುಡ್ದಿಲ್ಲ, ಇನ್ನೂರು ರೂಪಾಯಿ ಬಂದಿರಪ್ಪ ಮನೆಗೆ ಅಕ್ಕಿಗಾಗುತ್ತೆ ಅಂತಾನೆ. ಅವ್ನ ಕಷ್ಟ ಅವ್ನಿಗೆ ಗೊತ್ತು. ಹಂಗನ್ಬಿಟ್ಟು ನಾನು ಅವನ್ನ ದೂಷಣೆ ಮಾಡೋಕ್ಕಾಗಲ್ಲ, ಯಾಕೆ ಇವ್ನು ಸರಿಗೆ ಬಂದಿಲ್ಲ ಅಂತ. ಕರೆಕ್ಟಾ? ಎಷ್ಟೋ ಜನ ಹೊಟ್ಟೆ ಹಸ್ಕೊಂಡಿರೋ ಬಂದವರೇ ಸರ್ ಇಲ್ಲಿ. ನಾನು ಬೆಳಗ್ಗೆನೇ ಒಂದು ವಿಡಿಯೋ ಕೂಡ ಮಾಡಾಕ್ತೆ, ಬನ್ನಿ ಈ ಥರ ಸ್ಟ್ರೈಕ್ ಮಾಡೋಣ, ನ್ಯಾಯ ಕೇಳೋಣ ಅಂತಾನೆ. ನಾವೇನಕ್ಕೋಸ್ಕರ ಮಾಡಿದ್ರಿ? ನಮ್ಮ ಹೊಟ್ಟೆ ಪಾಡು ನಮಗೆ ಗೊತ್ತು ಸ್ವಾಮಿ. ಒಂದ್ ದಿವಸ ತಡ್ಕೊಬೋದು ನಾವು.
ಅವಾಗ ಆಟೋ ಡ್ರೈವರ್ಗಳು ಸುಮಾರು ಒಗ್ಗಟ್ಟಿತ್ತು, ಯಾರೇ ಏನಾದ್ರು. ಇವಾಗ ಎಲ್ಲ ಕಡೆ ಆಟೋ
ಇವಾಗೂ ಒಗ್ಗಟ್ಟಿಲ್ಲ ನೆಲೆ ಸರ್. ಇವಾಗ ಒಂದು ಗಾಡಿ ಆಕ್ಸಿಡೆಂಟ್ ಆದ್ರೂ ಆಟೋದವರೇ ನಿಲ್ಸ್ಬಿಟ್ಟು ಮಾತಾಡೋ ಒಗ್ಗಟ್ಟು ಇದೆ ಸರ್. ಇಲ್ಲಿ ಏನಂದ್ರೆ ಇವತ್ತು ನಾವು ಮನೆಗೆ ಏನೋ ಅಕ್ಕಿ ಗಿಕ್ಕಿ ತಗೊಂಡೋಗಿಲ್ಲ ಅಂದ್ರೆ ನಮ್ಮ ಡ್ಯೂಟಿ ನಾವು ನೋಡ್ಕೋಬೇಕು ಅನ್ನೋದು. ನಾವು ಹೇಳ್ತಾ ಇರೋದು ಇವತ್ತು ಒಂದ್ ದಿನಕ್ಕೆ ನೀವು ನೋಡ್ತಾ ಇದ್ದೀರಾ, ನಾವು ಮುಂದೆ ದಿನಕ್ಕೆಲ್ಲ ಯೋಚನೆ ಮಾಡ್ಬಿಟ್ಟು ಇದೆಲ್ಲ ಮಾಡ್ತಾರೆ ಸರ್. ಇದು ಇವತ್ತು ನೋಡ್ ನೋಡ್ತಾರೋ ಗೊತ್ತಾಗುತ್ತಾನೆ, ನಾಳೆ ದಿನ ಬಂದೇ ಬರ್ತಾರೆ ಸರ್ ಎಲ್ಲ.
ಯಾಕಂದ್ರೆ ಆಟೋದವ್ರನ್ನ ನೋಡ್ದಿದ್ದೀನಿ, ಆಟೋದ ಆಟೋ ಟಚ್ ಟಚ್ ಆದ್ರೆ ಯಾರು ಜಗಳ ಆಡಲ್ಲ, ಬೇರೆ ಗಾಡಿಗಳು ಟಚ್ ಆದ್ರೆ ಜಗಳ ಆಡ್ತಾರೆ. ಆಟೋದವ್ರೆ ನಮ್ಮವ್ರೆ ಬಿಡು.
ಸರ್, ಈಗ Rapido ಬೈಕ್ ಹೋಗಿ ಆಕ್ಸಿಡೆಂಟ್ ಆಗಿ ಕೆಳಗೆ ಬಿದ್ದಿದ್ರು ಅದೇ ಆಟೋ ಡ್ರೈವರೇ ಬಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದು ಸರ್, ಬೇರೆ ಇನ್ಯಾರು ಕರ್ಕೊಂಡು ಹೋಗಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಒಬ್ಬ ಡ್ರೈವರ್ ಅವ್ನು Rapido ಬೈಕ್ ಅಂತ ಬರ್ತಾನೆ ಗೊತ್ತಾ, ರೋಡಲ್ಲಿ ಯಾರಿಗೋ ಗುದ್ದು ಸತ್ತೋದ ಇಲ್ಲ ಬಿದೋದ ಅಂತವನ್ನ ಆಟೋದಲ್ಲಿ ಕರ್ಕೊಂಡೋಗಿ ನಾವು ಹಾಸ್ಪಿಟ್ಲಿಗೆ ಸೇರಿಸ್ತೀವಿ. ಮಾನವೀಯತೆ ಸರ್ ಅದು ನಮಗೆ. ನಾವು ಕೇಳ್ತಾ ಇರೋದು ಸರ್ಕಾರಕ್ಕೆ, ಬೇಡ ಸ್ವಾಮಿ ಆ್ಯಪ್ ನಮಗೆ ಅನ್ಯಾಯ ಆಗ್ತಿದೆ, ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇರೋ ಹೊರತು ಬೇರೆ ಏನು ದೌರ್ಜನ್ಯನೂ ಮಾಡ್ತಾಯಿಲ್ಲ, ನಾವೇನು ಕೇಳ್ತಾ ಇಲ್ಲ. ಇದ್ರ ಮೇಲೆ ನೀವು ಸ್ಪಂದಿಸಿಲ್ಲ ಅಂದರೆ ಇವತ್ತು ಇಲ್ಲಿ ಆರ್ ಆರ್ ನಗರದಲ್ಲಿ ಮಾಡಿದ್ದೀವಿ, ನಾಳೆ ವಿಧಾನಸೌಧದ ಮುಂದೆ ಮಾಡಬೇಕಾಗುತ್ತೆ, ನಾಳೆ ಹೈಕೋರ್ಟ್ ಮುಂದೆ ಮಾಡಬೇಕಾಗುತ್ತೆ, ಇಲ್ಲ ಅಂದ್ರೆ ಸಿ ಎಂ ಮನೆ ಮುಂದೆ ಕುತ್ಕೊಂಡು ಮಾಡಬೇಕಾಗುತ್ತೆ, ಇಲ್ಲ ರೋಡಲ್ಲೇ ಕುತ್ಕೊಂಡು ಸ್ಟ್ರೈಕ್ ಮಾಡಬೇಕಾಗುತ್ತೆ ಸರ್.
ಇಲ್ಲಿ ನೋಡಿದ್ರೆ R R Nagar metro, Jayanagar metro, ಎಲ್ಲ ಮೆಟ್ರೋ ಹತ್ರ ನೋಡಿದ್ರೆ ಆಟೋಗಳು ಇಪ್ಪತ್ತು ಮೂವತ್ತಷ್ಟು ಲೈನ್ ಹೋಗಿ ನಿಂತಿರ್ತಾರೆ. Rapido ಬರ್ತಾನೆ, ಚಡ್ಡಿ ಹಾಕತಾನೆ, ಏನು ಸ್ವಂತ ಎಂತಿ ಥರ ಕರ್ಕೊಂಡು ಹಚ್ಕೊಂಡು ಹೋಯ್ತಾ ಇರ್ತಾನೆ. ಅವ್ರಿಗೆ ಮಾನ ಮರ್ಯಾದೆ ಸ್ವಲ್ಪ ಐತಾರೋ ಗೊತ್ತಿಲ್ಲ ಅವ್ರಿಗಂತೂ.
ಸರ್, ಇದಕ್ಕೆ ಮುಂಚೆ ಆಟೋದವ್ರು ಇದಾರಂದ್ರೆ Rapidoದವ್ರು ಯಾರು ಟೂ ವೀಲರ್ ಬರ್ತಾ ಇದ್ದಿಲ್ಲ, ನಮ್ಮ ಹತ್ರಕ್ಕೂ ಬರ್ತಾ ಇದ್ದಿಲ್ಲ. ಓ ಆಟೋದವ್ರು ಇದಾರಪ್ಪ ಮುಂದೆ ಪಿಕಪ್ ಮಾಡ. ಈಗ ಹಂಗಲ್ಲ ಮೇಡಮ್, ಬನ್ನಿ ದುರಂಕಾರ ನಮ್ಮ ಮುಂದೆಗಡೆನೆ. ನಾವು ಎರಡು ನಿಮಿಷ ನಾವು ಹೊಡಿಬೇಕಂದ್ರೆ ನಮಗೆ ಹೊಡೆಯಕ್ಕೆ ರೈಟ್ಸ್ ಇಲ್ಲ ಸರ್. ಕರೆಕ್ಟಾ?
ಓಪನ್ ಚಾಲೆಂಜ್ ಮಾಡ್ತೀನಿ, ಆಟೋ ಬಂದ್ಮೇಲೆ
ಆಪ್ ಓಪನ್ ಮಾಡ್ತೀನಿ ಅಂದ್ರು, ಇದುವರೆಗೂ ಇನ್ನೂ ಸರ್ಕಾರ ಆಪ ಓಪನ್ ಮಾಡಿಲ್ಲ. ಬರೀ ಆಶ್ವಾಸನೆ ಆಶ್ವಾಸನೆ. ಮುಂದೆ ಇನ್ನೂ ಸ್ಟ್ರೈಕ್ ಇನ್ನು ಮುಂದಕ್ಕೆ ಏನೋ ನಾವು ಮಾಡಲ್ಲ.
ಇವಾಗ ಒಂದು ಐದು ಆಗಿದೆ ಸರ್.
ಗಾಡಿಗಳೆಲ್ಲ ತಗೊಂಡೋಗ್ಬಿಟ್ಟು ವಿಧಾನಸೌಧಕ್ಕೆ ಲಾಕ್ ಮಾಡ್ಬಿಟ್ಟು ಬಂದ್ಬಿಡ್ತೀವಿ.
ಐದು date ಆಗಿದೆ ಸರ್ ಇವಾಗ.
ಕೋರ್ಟಲ್ಲಿ ನಡೀತಾ ಇದೆ ಅಂತಾರೆ.
ಅದೇ ಸರ್, ಒಂದು ಐದು ಡೇಟ್ ಆಗಿದೆ ಮುಂದೆಗಡೆಗೆ ಮುಂದೆಗಡೆಗೆ. ಈಗ ನೆಕ್ಸ್ಟ್ ಹೇಳ್ತಾರೋ ನೆಕ್ಸ್ಟ್ ಆ ಡೇಟ್ ಬರುತ್ತೋ, ಇನ್ನ ಮತ್ತೆ ಒಂದು ಐದು ದಿನ ಮುಂಚೆಗಡೆ.
ಇವಾಗ ಮೈಸೂರಲ್ಲಿ ಅದು ಪರ್ಮಿಷನ್ ಬರೋರ್ಗೆ ಓಡಿಸ್ಬೇಡ ಅಂತ ಗಾಡಿಗಳೆಲ್ಲ ಸೀಸ್ ಮಾಡಿ ಇಟ್ಟಿದ್ದಾರೆ ಮೈಸೂರಲ್ಲಿ.
ಹೌದು ಸರ್. ಸರ್ ಇಲ್ಲಿ ಇಲ್ಲಿ ಮಾಡ್ಬೋದು ತಾನೆ ಸರ್, ನಾವ್ ಹೇಳ್ತಾ ಇರೋದು.
ನಾವು ಕೇಳ್ತಾ ಇರೋದೇನು ಸರ್, ಬೆಂಗಳೂರು
ನಾವು ಕೇಳ್ತಾ ಇರೋದು ಇಲ್ಲಿ ಮಾಡ್ಬೇಕಂತಾರೆ ಸರ್ ಹೇಳ್ತಾ ಇರೋದು.
ನಾ ಬೆಂಗಳೂರೆಲ್ಲ ಮಾಡಿ ನಿಲ್ಸಿ ಬೈಕ್ಗಳನ್ನ ಸ್ಟಾಪ್ ಮಾಡಿ. ನಾವೇನ್ ಬೇರೆ ಏನು ಕೇಳ್ತಾ ಇಲ್ಲ ಸ್ವಾಮಿ, ನಮ್ಗೆ ದುಡಿಯಕ್ ದಾರಿ ಮಾಡ್ಕೊಡಿ. ನಾವು ನಂಬ್ತಾ ಇರೋದೇ ಆಟೋನ, ಅದನ್ನ ಅದೇ ಬಿಟ್ಟರೆ ನಮ್ಗೆ ಬೇರೆ ಕೆಲಸ ಗೊತ್ತಿಲ್ಲ ಸ್ವಾಮಿ. ನಾವೇನ್ ಮಾಡೋಣ ಮತ್ತೆ? ಬೇರೆ ಏನ್ ಮಾಡೋಕ್ಕಾಗುತ್ತೆ ಸರ್?
ಈ ಟೂ ವೀಲರ್ಗಳು ಬರಕ್ ಮುಂಚೆ ನಾವೇನು ಈ ಥರ ಸ್ಟ್ರೈಕ್ ಮಾಡೋದು ಈ ಥರ ಏನಿಲ್ಲ. ಯಾರಂದ್ರೆ ಅವ್ರ ಕೆಲಸ ಅವ್ರಿಗೆ ಬಿಸಿ ಇರ್ತಾ ಇದೀವಿ. ಈ ಟೂ ವೀಲರ್ ಬಂದಾದ್ಮೇಲೆ ನಮಗೆ ತಿನ್ನಕ್ಕೂ ಕಾಸಿರಂಗೆ ಆಗೋಯ್ತು. ದುಡ್ದು ನಾವು ಮನೆಯವ್ರು ಕೊಡೋದು ಬಿಟ್ಬಿಟ್ಟು ಮನೆಯವ್ರ ಹತ್ರ ನಾವು ಇಸ್ಕೊಳಂಗೆ ಆಗೋಯ್ತು.
ಬನ್ನಿ ಬ್ರೋ, ಮತ್ತೆ.
ಅಲ್ಲ ಸರ್, ಮೈಸೂರಲ್ಲಿ ಮಾತ್ರ ಪೊಲೀಸ್ ಇರೋದಾ? ನೋಡ್ರಿ, ಅಲ್ಲೇ ಮೈಸೂರಲ್ಲಿ ಪೊಲೀಸರು ಲೈನು ಸೀಸ್ ಮಾಡ್ತಾರೆ. ಇಲ್ಲಿ ಇರ್ತಾರೆ ಪೊಲೀಸ್ಗಳು, ನೂರೈವತ್ತು ಕೊಟ್ಟರೆ ಬಿಟ್ಟು ಕಳಿಸ್ತಾರೆ. ಅದೇ ಒಂದು ಕಾಕಿ ಶರ್ಟ್ ಹಾಕಿಲ್ಲ, ಒಂದು ಪ್ಯಾಂಟ್ ಹಾಕಿಲ್ಲ ಅಂದ್ರೆ ಸಾವಿರ ಐನೂರು ಫೈನ್ ಹಾಕ್ತಾರೆ. ಬೆಳಗ್ಗೆಯಿಂದ ಸಾವಿರ ಐನೂರಿಗೆ ಎಷ್ಟು ಕಷ್ಟಪಡ್ಬೇಕಂತ ನಮ್ಗೆ ಗೊತ್ತು. ಅಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು ಒಂದು ರೂಪಾಯಿ ಬಿಟ್ಕೊಡಲ್ಲ. ಫೈನ್ ಹಾಕ್ಬಿಟ್ಟು ಸರ್ ತಗೊಳ್ಳಿ ಸ್ಲಿಪ್ ಕಟ್ಟಿ ಅಷ್ಟೇ, ನಮೇನು ಜಾಸ್ತಿ ಮಾತಾಡಲ್ಲ. ಅದೇ ಒಂದು Rapido ಬೈಕ್ ಸೀಸ್ ಮಾಡ್ರಿ ಅಂದರೆ ಅವ್ರ ಕೈಲಾಗಲ್ಲ. ಯಾಕೆಂತಂದರೆ ಅವ್ರಿಗೆ ರೂಲ್ಸೇ ಇಲ್ಲ. ನಾವು ಮಾಡಿದ್ರೆ ಮಾತ್ರ ರೂಲ್ಸು ಎಲ್ಲ ಕಂಫರ್ಟಬಲ್ ಸಿಗಲ್ಲ ಅವರಿಗೆ.
ಅವ್ರಿಗೊಂದು ಕಾನೂನು, ನಿಮ್ಗೊಂದು
ಹಾಂ, ನಮಗೊಂದು.
ಸರ್, ಇವಾಗ ಒಂದು ನಾನು ಕೇಳೋದು ಸರ್, ಈ ಆ್ಯಪ್ಗಳು ಬಂದ್ಮೇಲೆ ಆಟೋದವ್ರು ಬಂದಿಲ್ಲ ಸರ್.
ಯೂನಿಫಾರ್ಮ್ ಇಲ್ಲ.
ಸರಿನಾ?
ಒಂದು ಹೆಲ್ಮೆಟ್ ಹೆಲ್ಮೆಟ್ ಒಂದು ಹಾಕೋ ಬಂದ್ಬಿಟ್ರೆ ಸಾಕು ಸಾರ್. ಅರ್ಧಗರ್ಧ ಗಾಡಿಗಳು ಇಲ್ಲೇ ಸೀಸ್ ಮಾಡೋಣ ಬೇಕಂದ್ರೆ. ಆರ್ ಟಿ ಅವ್ರು ಬರ್ಲಿ, ಗಾಡಿಗಳು ಹಿಡಿಸ್ತೀವಿ. ಒಂದು ಗಾಡಿಗೆ ಏನಾರ ಡಾಕ್ಯುಮೆಂಟ್ಸ್ ಇದ್ಬಿಟ್ರೆ ನಮ್ಮನ್ನು ಕೇಳಿ ಸರ್. ಒಂದು ಗಾಡಿಗೆ ಅಪ್ಪ ಅಮ್ಮ ಇರಲ್ಲ, ಒಂದು ಹೆಲ್ಮೆಟ್ ಹಾಕೋ ಬರ್ತಾರೆ. ಹೆಲ್ಮೆಟ್ ಹಾಕೊಂಡಿದ್ರೆ ಯಾರು ಕೇಳಲ್ಲ ಅನ್ಬಿಟ್ಟು ರಾಜಾರಾಶೋದು.
ಯಾರ್ದೋ ಯಾರೋ ಡಾಕ್ಯುಮೆಂಟ್ ಸಿಕ್ಕೊಂಡು.
ಇಲ್ಲಿ ಅರ್ಧಗರ್ಧ ಓಡ್ ಓಡ್ತಾ ಇರೋದೇ ಆಂಧ್ರ ಗಾಡಿಗಳು, ಕೆ ಎಲ್, ಬೇರೆ ಆ, ತಮಿಳ್ನಾಡು ತಮಿಳ್ನಾಡು ಅರ್ಧಗರ್ಧ ಜಾಸ್ತಿ.
ಟೂ ವೀಲರ್.
ಟೂ ವೀಲರ್ಗಳು.
ಸರ್ಕಾರ ಗಮನಕ್ಕೆ ತಗೊಂತಾ ಇಲ್ಲ.
ತಗೋತಾ ಇಲ್ಲ ಸರ್. ನಾವು ಆಲ್ರೆಡಿ ಮಾಡಿ ವಿಡಿಯೋ ಹಾಕ್ತಾ ಇದೀವಿ ಸರ್.
ಓಟ್ ಬೇಕು ಅಂದಾಗ ಆಟೋ ಚಾಲಕರ ಹತ್ರ ಬರ್ತಾರೆ. ಅವ್ರಿಗೇನ್ ಹೇಳಿ, ಓಟ್ ಬೇಕು ಅಂದಾಗ ಆಟೋ ಚಾಲಕರ ಹತ್ರ ಬರ್ತಾರೆ. ಬನ್ನಿ ಸ್ವಾಮಿ, ನಮ್ಗೆ ಓಟ್ ಹಾಕಿ ಅಂತಾರೆ. ನಾವು ಓಟ್ ಹಾಕಿದ್ಮೇಲೆ ನಮ್ ಕಷ್ಟ ಮತ್ತೆ ಯಾರಾದ್ರೂ ಹೇಳ್ಬೇಕು ನಾವು ಸರ್ಕಾರ ಕೇಳ್ದಿರಾ?
ಸರ್, ನಮ್ ಓಟ್ ಒಂದು ಲಾಸ್ ಆದ್ರೂ ಪರವಾಗಿಲ್ಲ, ಈ ಸತಿ ಮಾತ್ರ ಯಾವುದೇ ಸರ್ಕಾರಕ್ಕೆ ಓಟೇ ಹಾಕಲ್ಲ ಸರ್.
ನಾವು ನಾವು ಆಟೋ ಚಾಲಕರ ನಿರ್ಧಾರ ಮಾಡಿದೀವಿ ಸರ್. ನೆಕ್ಸ್ಟ್ ಯಾವುದೇ ಸರ್ಕಾರ ಬರೋ ನಾವು ಆಟೋ ಚಾಲಕರಾಗಿ ಯಾರಿಗೂ ಓಟ್ ಹಾಕಲ್ಲ ಸರ್ ನಾವು.
ಇದು ಇನ್ನೊಂದು, ಈ Rapido ಯಾರು ಕ್ಯಾನ್ಸಲ್ ಮಾಡ್ತಾರೋ ಬೇಕಂದ್ರೆ ಅವ್ರಿಗೆ ಓಟ್ ಹಾಕ್ತಿವಿ.
ನಮ್ಮ ಆಟೋ ಚಾಲಕರಿಗೆ ಯಾರು ನ್ಯಾಯ ಕೊಡಿಸಿ ಜೀವನ ಪೂರ್ತಿ ಹೊಟ್ಟೆ ತುಂಬಾ ಇದ್ ಮಾಡ್ತಾರ ಸರ್, ಅಂತವ್ರಿಗೆ ನಾವು ಮಾಡ್ತೀವಿ ಸರ್.
ಬನ್ನಿ ಬನ್ನಿ, ಮಾತಾಡಿ ಬನ್ನಿ.
ಮಾತಾಡಿ ಮಾತಾಡೋಣ.
Subscribe channel for latest update.